ನಮಸ್ಕಾರ ರೀ ಎಲ್ಲರಿಗೂ, welcome back to Guruji Tech Vlogs. So ಇವತ್ತು ನುಡಿ ಸಾಫ್ಟ್ವೇರ್ ಇಲ್ಲದೆ ಕನ್ನಡ ಟೈಪಿಂಗನ್ನು ಸುಲಭವಾಗಿ ಹೆಂಗಂತೇಳಿ ನೋಡೋಣ್ರಿ. ಇಲ್ಲಿ ನೋಡ್ಬೋದು, ಆ, ಒಂದು ರೈಟರ್ನ ಓಪನ್ ಮಾಡ್ಕೊಂಡೆ ನೋಡ್ರಿ ನಾ. ವರ್ಡ್ ಟೈಪ್ ಇದೊಂದು ವರ್ಡ್ ಟೆಕ್ಸ್ಟ್ ಡಾಕ್ಯುಮೆಂಟನ್ನು ನಾವು ಉಬಂಟು ಒಳಗೆ ಓಪನ್ ಮಾಡಿದ್ದೀನಿ. ಇಲ್ಲಿ ಟೈಪಿಂಗ್ ಮಾಡತ್ತೀನಿ, ಇಂಗ್ಲೀಷ್ ಒಳಗೆ ಬರ್ತಾಯಿದೆ. ಸೊ ನುಡಿ ಅಂತೂ ಇಲ್ಲರಿ ಇದ್ರೊಳಗೆ. ಅದಾದಮೇಲೆ ಗೂಗಲನ್ನು ಓಪನ್ ಮಾಡ್ಕೋತೀವಿ. ಸೊ ನಮ್ಮ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟ್ರಲ್ಲಿ ಗೂಗಲನ್ನು ಓಪನ್ ಮಾಡಿಕೊಂಡು ಇಲ್ಲಿ ನೋಡಿರಿ, ಇಂಟರ್ನೆಟ್ ಕನೆಕ್ಟ್ ಇರ್ಬೇಕು ರೀ. ಇಂಟರ್ನೆಟ್ ಕನೆಕ್ಟ್ ಇದ್ದಾಗ ಇಲ್ಲಿ ಬಂದು ಗೂಗಲ್ ಇನ್ಪುಟ್ ಟೂಲ್ಸ್ ಅಂತ ಸರ್ಚ್ ಮಾಡ್ಬೇಕು. ಇಲ್ಲಿ ನೋಡ್ರಿ, ಗೂಗಲ್ ಇನ್ಪುಟ್ ಟೂಲ್ಸ್ ಅಂತ ಸರ್ಚ್ ಮಾಡಿದ್ಮೇಲೆ ಒಂದನೇದಾಗಿ ಬರ್ತೈತೆ ನೋಡ್ರಿ ಗೂಗಲ್ ಇನ್ಪುಟ್ ಟೂಲ್ಸ್. ಇಲ್ಲಿ ನೋಡ್ಬೋದು, ಈ ಥರ ಒಂದು ನಿಮ್ಗೆ ಇಂಟರ್ಫೇಸ್ ಓಪನ್ ಆಕೈತಿ. ಓಪನ್ ಆದಮೇಲೆ ಅಲ್ಲಿ ಇಂಗ್ಲೀಷ್ ಅಂತ ಕಾಣತೈತಿ ನೋಡ್ರಿ. ಅಲ್ಲಿ ಕ್ಲಿಕ್ ಮಾಡಿದೆ ಅಂದ್ರೆ ನೀವು ಡೌನ್ ಇದ್ರೊಳಗೆ ಕ್ಲಿಕ್ ಮಾಡಿದೆ ಅಂದ್ರೆ ಅಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೋದು. ಈ ಕನ್ನಡನ ಸೆಲೆಕ್ಟ್ ಮಾಡ್ಕೊಂಡೇನ. ಕನ್ನಡನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡ್ಬೋದು, ನಾವು ಏನಪ್ಪ ಟೈಪ್ ಮಾಡ್ತೀವಿ ಸೇಮ್ ನಾವು ಹೆಂಗೆ ಮೊಬೈಲ್ ಒಳಗೆ K A double N A D A Kannada ಅಂತ ಹೆಂಗೆ K A double N A D A ಅಂತ ಹೊಡೆದ್ರೆ ಕನ್ನಡ ಅಂತ ಟೈಪ್ ಆಗ್ತೈತೆ. ಸೊ ಅಗದಿ ಈಸಿ, ಸುಲಭ ಇದು. ಒತ್ತಕ್ಷರಗಳಿಗೆ ಏನು ಯೂಸ್ ಮಾಡುವಂಥದ್ದು ಏನಿಲ್ಲ. ಸೊ ನೋಡ್ರಿ, N A M M A ಅಂತ ಹೊಟ್ರೆ ನಮ್ಮ ಅಂತ ಟೈಪ್ ಆಗುತ್ತೆ. ಸೊ ಏನು ಒತ್ತಕ್ಷರಗಳಿಗೆ ಬೇರೆ ಕೀಗಳನ್ನು ಯೂಸ್ ಮಾಡುವ ಅವಶ್ಯಕತೆ ಇಲ್ಲ. ಹೆಂಗೆ ನಾವು ನೋಡಿ ಒಳಗಡೆ ಒತ್ತಕ್ಷರಕ್ಕೆ ನಾವು ಭಾಳ ಸೊ ಶಿಫ್ಟ್ ಎಫ್ ಆ ಥರ ಯಾವುದು ಕೀಗಳನ್ನು ಯೂಸ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಇಲ್ಲಿ ನೋಡ್ಬೋದು, ಕರ್ನಾಟಕ ಅಂತ ಬಂತು, ಕರುನಾಡು ಅಂತ ಟೈಪ್ ಮಾಡ್ತೀನಿ. ಸೊ ಯಾವುದೇ ಒತ್ತಕ್ಷರಗಳನ್ನು ಇಲ್ಲದೆ ನಾವು ಏನಪ್ಪ ಅಂದರೆ ಈಸಿಯಾಗಿ ನಮ್ಮ ಮೊಬೈಲ್ ಕೀಬೋರ್ಡ್ ಒಳಗೆ ಹೆಂಗೆ ಯೂಸ್ ಮಾಡ್ತೀವಲ್ಲ ಆ ಟೈಪನ್ನು ನಾವು ಇಲ್ಲಿ ಬೇರೆ ಬೇರೆ ಭಾಷೆಗಳು ಇರ್ತಾವೆ ನೋಡ್ರಿ. ಇಲ್ಲಿ ಎ ಟು ಝೆಡ್ ಎಲ್ಲ ಯಾವ ಭಾಷೆಗಳು ಎಲ್ಲ ಭಾಷೆನೂ ನಾವು ಬೇಕಾದರೆ ತೊಗೋಬೋದು. ಕನ್ನಡ, ಹಿಂದಿ, ಉರ್ದು, ಇಂಗ್ಲೀಷ್, ತಮಿಳ್, ತೆಲುಗು ಬೇಕಾದ ಇಲ್ಲಿಂದ ನಾವು ಟೈಪ್ ಮಾಡಿದ್ದನ್ನು ಕಾಪಿಯನ್ನು ಮಾಡಿಕೊಂಡು ಸೊ ನಮ್ಮ ಎಲ್ಲಿ ಸೋರ್ಸ್ ನಾವು ಎಲ್ಲಿ ಇದು ಮಾಡ್ಕೊತೀವಲ್ಲ ಅಲ್ಲಿ ಕಾಪಿಯನ್ನು ಮಾಡ್ಕೊಂಡೆ ನೋಡಿರಿ. ಹೋಗಿ ಈಗ ನಾವು ಟೆಕ್ಸ್ಟ್ ಡಾಕ್ಯುಮೆಂಟ್ ಒಳಗಡೆ ಪೇಸ್ಟನ್ನು ಮಾಡ್ತೇನೆ ನೋಡಿರಿ. ಸೊ ಜಸ್ಟ್ ಆ್ಯಸ್ ಯೂಸ್ವಲ್ ನಾವು ಹೆಂಗೆ ಟೈಪ್ ಮಾಡಿದ್ವಿ ಅದೇ ಟೈಪ್ ಇಲ್ಲಿ ಸೇಮ್ ಬರುತ್ತೆ. ಇದಕ್ಕೇನು ಬೇರೆ ನುಡಿ ಕನ್ನಡ ಏನು ಸಾಫ್ಟ್ವೇರ್ ಬೇಕಾಗಿಲ್ಲ. ಸೊ ಇಂಟರ್ನೆಟ್ ಕನೆಕ್ಷನ್ ಇದ್ದರೆ ಸಾಕು ನಮಗೆ. ಇನ್ಪುಟನ್ನು ನಾವು ಗೂಗಲ್ ಇನ್ಪುಟ್ ಟೂಲ್ಸನ್ನು ಮಾಡಿ ಸೊ ಕನ್ನಡ ಟೈಪಿಂಗ್ ಮಾಡ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಗುರೂಜಿ ಟೆಕ್ ಕನ್ನಡ ಚಾನಲ್ಗೆ ಸಪೋರ್ಟನ್ನು ಮಾಡಿರಿ. Thank you.